ಅಪ್ಪ, ಒಳಗಡೆ ದೇವರ ಪೂಜೆ ಮಾಡ್ತಾ ಇದ್ದೆ.
ಇನ್ನು ದೇವ್ರ ಪೂಜೆ ಮಾಡತ್ತಿದ್ಯಾ? ಆ ದೇವರಲ್ಲಿ ಏನಂತ ಕೇಳ್ಕೊಂಡೆವ?
ಅಪ್ಪ, ಆ ದೇವ್ರ ಹತ್ರ ಏನಿದೆಯಪ್ಪ ನಾನು ಕೇಳ್ಕೊಳ್ಳೋದು? ಆ ದೇವರು ತನ್ನ ರೂಪದಲ್ಲಿ ನನಗೆ ತಂದೆ ಕೊಟ್ಟಿರುವಾಗ ನನ್ನ ತಂದೆ ಯಾವಾಗ್ಲೂ ನನ್ನ ಜೊತೆ ನಗ್ನಗ್ತಾ ಇರುವಂತೆ ಆಶೀರ್ವಾದ ಮಾಡುವಂತ ಆ ದೇವ್ರ ಹತ್ರ ಕೇಳ್ಕೊಳ್ತಾ ಇದ್ದೆ ಅಪ್ಪ.
ಅಲ್ಲವ ಮಗಳೇ, ತಂದೆಯಾಗಿ ತಂದೆ ಮಾಡೋ ಕರ್ತವ್ಯನ ಮಾಡ್ತಾ ಇದ್ದೀನಿ. ಆ ದೇವ್ರಿಗೆ ಯಾಕವ ಹೋಲಿಸ್ತೀಯ? ನೋಡು ಅಂಬಿಕಾ, ನಾಳೆ ನೀನು ಮದುವೆಯಾಗಿ ಗಂಡನ ಮನೆಗೆ ಹೋಗೋವಳು. ಹುಟ್ಟಿದ ಮನೆಗೆ ಕೊಟ್ಟ ಮನೆಗೆ ಕೀರ್ತಿ ತರೋ ಮಗಳಾಗಂತ ನಿನ್ನಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ.
ಅಪ್ಪ, ಇಲ್ಲಪ್ಪ, ನೀವು ಯಾವತ್ತು ನಿಮ್ಮ ಮಗಳ ಹತ್ರ ಕೈ ಮುಗಿದು ಕೇಳ್ಕೊಳ್ಬಾರ್ದು. ಮಗಳೇ ಅಂಬಿಕಾ, ನೀನ್ ಇದೇ ರೀತಿಯಾಗಿ ಬಾಳ್ಬೇಕು ಅಂತ ಹೇಳ್ಬೇಕು ಅಷ್ಟೇ ಅಪ್ಪ. ಆಯ್ತು ಅಪ್ಪ, ನೀವ್ ಹೇಳೋ ಮಾತನ್ನ ಖಂಡಿತವಾಗ್ಲೂ ನಿಮ್ಮ ಮಗಳು ನಡೆಸ್ಕೊಡ್ತಾಳೆ ಅಪ್ಪ.
ತುಂಬ ಸಂತೋಷವ, ತುಂಬ ಸಂತೋಷ. ಆದರೆ ಈ ಪ್ರಪಂಚ ತುಂಬ ಕೆಟ್ಟದ್ದು. ಈ ಪ್ರಪಂಚದಲ್ಲಿ ಹಣ ಕಳ್ಕೊಂಡ್ರೆ ಸಿಗ್ಬೋದು, ಆಸ್ತಿ ಕಳ್ಕೊಂಡ್ರೆ ಸಿಗ್ಬೋದು, ಬೆಳ್ಳಿ ಬಂಗಾರ ವಸ್ತ್ರ ಒಡವೆ ಏನು ಕಳ್ಕೊಂಡ್ರೆ ಸಿಗ್ಬೋದು. ಆದರೆ ಈ ಕೆಟ್ಟ ಹೋದ ಪ್ರಪಂಚದಲ್ಲಿ ಒಂದು ಹೆಣ್ಣು ತನ್ನ ಹೆಣ್ಣುತನನ ಕಳ್ಕೊಂಡ್ರೆ ಆ ಹೆಣ್ಣು ಈ ಭೂಮಿ ಮೇಲೆ ಇದ್ದು ಸತ್ತಂತೆ. ಆ ರೀತಿ ನನ್ನ ಮಗಳಾಗಬಾರ್ದು, ನನ್ನ ಮನೆಗೆ ಯಾವುದೇ ಕುಂದು ಬರಬಾರ್ದು ಅಂತ ನಿನ್ನಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ.
ಅಪ್ಪ, ಇಲ್ಲಪ್ಪ, ಯಾವತ್ತು ನಿಮ್ಮ ಮಗಳು ಅಂತಹ ಕೆಲಸಕ್ಕೆ ಕೈ ಹಾಕೋದಿಲ್ಲ ಅಪ್ಪ. ಈ ಮನೆತನದ ಘನತೆ ಗೌರವಕ್ಕಾಗಲಿ ನಿಮ್ಮ ಘನತೆ ಗೌರವಕ್ಕಾಗಲಿ ಧಕ್ಕೆ ತರುವ ಕೆಲಸವನ್ನ ಈ ನಿಮ್ಮ ಮಗಳು ಯಾವತ್ತೂ ಮಾಡೋದಿಲ್ಲ. ಒಂದ್ ವೇಳೆ ಏನಾದ್ರೂ ಈ ನಿಮ್ಮ ಮಗಳ ಜೀವನದಲ್ಲಿ ಅಂತಹ ಕೆಟ್ಟ ಘಟನೆ ಏನಾದ್ರೂ ಘಟಿಸಿದ್ದೇ ಆದ್ರೆ ಈ ನನ್ನ ಮಾನಕ್ಕೋಸ್ಕರವಾಗಿ ಪ್ರಾಣವನ್ನೇ ತ್ಯಾಗ ಮಾಡ್ತೀನಿ ಹೊರತು ಈ ಮನೆತನದ ಘನತೆ ಗೌರವಕ್ಕಾಗಲಿ ನಿಮ್ಮ ಘನತೆ ಘನಕ ಗೌರವಕ್ಕಾಗಲಿ ಧಕ್ಕೆ ತರುವ ಕೆಲಸವನ್ನ ನಾನು ಯಾವತ್ತೂ ಮಾಡೋದಿಲ್ಲ. ಇದು ನಿಮ್ಮ ಪಾದ ಸಾಕ್ಷಿಯಾಗಿಯೂ ಸತ್ಯ.
ತುಂಬ ಸಂತೋಷವ, ತುಂಬ ಸಂತೋಷ. ಆ ನೋಡು ಮಗಳೇ, ನಿನ್ನ ಮದುವೆನ ಹೇಗೆ ಮಾಡ್ತೀನಿ ಗೊತ್ತಾ?
ಹೇಗ್ ಮಾಡ್ತೀರಪ್ಪ?
ನಾನು ನಿನ್ನ ಮದುವೆನ ಹೇಗೆ ಮಾಡ್ತೀನಿ ಅಂತ ನಾನು ಹೇಳ್ತೀನಿ, ನೀನು ಕೇಳು.
ಸರಿ ಅಪ್ಪ.
ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೋಡಿ ಬಂದಾಗ ಮದುವೆಯಾಗಲೇಬೇಕು, ಮಂಗಳವಾದ ಮೊಳಗಲೇಬೇಕು. ಹೊಸಬಾಳ ಹೊಸಲಲ್ಲಿ ಹೊಸನಾಚಿ ನಿಂತಾಗ ನಿನ್ನೆಲ್ಲ ನಾನು ನೋಡಬೇಕು. ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೋಡಿ ಬಂದಾಗ ಮದುವೆಯಾಗಲೇಬೇಕು, ಮಂಗಳವಾದ ಮೊಳಗಲೇಬೇಕು.
ರೇಷ್ಮೆ ಸೀರೆ ಉಟ್ಟು ಹೊಸ ಹೂವು ಮುಡಿಯೊಳಗಿಟ್ಟು ಮದುಮಗಳಾಗಿ ಕುಣಿಸಿರುವಾಗ, ಮದುಮಗಳಾಗಿ ಕುಣಿಸಿರುವಾಗ ಕೊಡುವುದೇ ಭಾಗ್ಯ ನಿನ್ನನು. ಮಂತ್ರ ಹೇಳುವಾಗ ಮಾಂಗಲ್ಯ ಕಟ್ಟುವಾಗ ಬಳ್ಳಿಯ ಹಾಗೆ ಬಳ್ಳಿಯ ಹಾಗೆ ಬಳ್ಳಿಯ ಹಾಗೆ ಬಳ್ಳಿಯ ಹಾಗೆ ನಲ್ಲನ ನೀ ನೋಡೆ ನೋಟವು ಓ ಕಾಮದ ತಾಳಲಾರೆ ನನ್ನ ಮುದ್ದು ಮಗಳೇ. ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆಯಾಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು. ಹೊಸಬಾಳ ಹೊಸಿಲಲ್ಲಿ ಹೊಸನಾಚಿ ನಿಂತಾಗ ನಿನ್ನಂದ ನೋಡಬೇಕು.
ಹಿಂಗ ಮಾಡ್ತೀನಿ ನೋಡವ್ವ ನಿನ್ನ ಮದುವೆನ.
ಸರಿ ಅಪ್ಪ, ನಿಮ್ಗೆ ಹೇಗೆ ಸಂತೋಷನ ಹಾಗೆ ಮಾಡಿ.
ಆಯ್ತು ಮಗಳೇ, ಆ, ನಾನು ಮಾರ್ಕೆಟ್ನಾಗ ಹೋಗ್ಬೇಕು, ಕಿರಾಣಿ ಸಂತಿ ಮಾಡಬೇಕು, ಬಹಳ ಕೆಲಸ ಇತ್ತು, ಸ್ವಲ್ಪ ಮಾರ್ಕೆಟ್ ಕಡೆ ಹೋಗಿ ಬರ್ತೀನಿ. ನಿಮ್ಮ ಮನೆ ಕಡೆ ಹುಷಾರವ್ವ.
ಅಪ್ಪ, ನೀವು ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ ಅಂದ್ರಿ ತಾನೇ?
ಹ್ಞೂ ಹೌದು.
ಹಾಗಾದ್ರೆ ನೀವು ಮಾರ್ಕೆಟಿಂದ ಬರ್ಬೇಕಾದ್ರೆ ನನ್ಗೆ ಇಷ್ಟವಾದ ಮಲ್ಲಿಗೆ ಹೂ ತೆಗೆದುಕೊಂಡು ಬನ್ನಿ ಅಪ್ಪ.
ಏನೋ ಮಲ್ಲಿಗೆ ಹೂವ? ಆಯ್ತಳವ, ಒಂದು ಎರಡು ಮೂರು ಮೊಳ ತೊಗೊಂಬಂದ್ಬಿಡ್ತೀನಿ.
ಇಲ್ಲಪ್ಪ, ನನಗಿಷ್ಟು ಮಲ್ಲಿಗೆ ಹೂವು ಬೇಕು.
ಅಷ್ಟೊಂದು ಹೂ ತಗೊಂಡು ಏನು ಮಾಡಕ್ಕೆವ?
ಅಪ್ಪ, ನೀವು ನಾಳೆ ನನಗೆ ಮದುವೆ ಮಾಡ್ತಾ ಇದ್ದೀರಾ ತಾನೇ?
ಹೌದು.
ಮದುವೆ ಅಂದಮೇಲೆ ಬೆಂಗಳೂರಿಂದ ನನ್ನೆಲ್ಲ ಫ್ರೆಂಡ್ಸು ಬರ್ತಾರಪ್ಪ, ಅವರೆಲ್ರಿಗೂ ಬೇಕು.
ಅಂದ್ರೆ ಎಲ್ಲ ಗೆಳತಿಯರಿಗೂ ಹೂ ಕೊಡಬೇಕು. ಆಯ್ತವ, ಆ ಹೂವಿನ ಬುಟ್ಟಿನ ಖರೀದಿ ಮಾಡ್ಕೊಂಡ್ ಬಂದ್ಬಿಡ್ತೀನಿ. ಆಯ್ತಾ?
ಸರಿ ಅಪ್ಪ, ಆಯ್ತಪ್ಪ, ಸರಿ ಆಯ್ತು ಅಪ್ಪ.
ಮನೆ ಕಡೆ ಹುಷಾರವ, ನಾನು ಆದಷ್ಟು ಬೇಗನೆ ಬಂದ್ಬಿಡ್ತೀನಿ. ಹೋಗಿ ಬರ್ಲಾ? ಯಾಕವ್ವ?
ಅಪ್ಪ, ನೀನು ಆ ಗೌಡ ಮನೆ ಹತ್ರ ಹೋದ್ರೆ ಬೇಗ ಬರೋದೇ ಇಲ್ಲ, ನಿನಗೆ ನೆನಪೇ ಆಗೋದಿಲ್ಲ. ಬೇಗ ಬಂದ್ಬಿಡಪ್ಪ, ಅವ್ರ ಜೊತೆ ಮಾತಾಡ್ತಾ ಅಲ್ಲೇ ಕೂತ್ ಬಿಡ್ಬೇಡ.
ಇಲ್ಲವ ಇಲ್ಲ, ನೀ ಗೌಡ್ರ ಮನೆ ಅಂದ ತಕ್ಷಣ ನನಗೆ ನೆನಪಾತು. ಗೌಡ್ರ ಮನೆಗೆ ಹೋಗಿ ಮದುವೆ ವಿಷಯನ ಹೇಳಿ ಆದಷ್ಟು ಬೇಗನೆ ಮಾರ್ಕೆಟ್ಗೆ ಹೋಗಿ ಬರ್ತೀನಿ. ಈ ಮನೆ ಕಡೆ ಹುಷಾರವ, ಹೋಗಿ ಬರ್ಲಾ?
ಸರಿ ಆಯ್ತಪ್ಪ, ಆಯ್ತಪ್ಪ. ಅಪ್ಪ,
ಯಾಕವ್ವ ಮಗಳೇ, ಮತ್ತೇನಾದರೂ ತರಬೇಕಾದದ್ದು ಮರ್ತನ?
ಇಲ್ಲಪ್ಪ. ಅಪ್ಪ, ನನ್ಗೆ ಯಾಕೋ ಇವತ್ತು ನಿಮ್ಮನ್ನ ಹೊರಗೆ ಕಳಿಸ್ಬೇಕು ಅಂತ ಅನ್ನಿಸ್ತಾನೇ ಇಲ್ಲಪ್ಪ. ಅಪ್ಪನ ಜೊತೆ ಇನ್ನೂ ಸ್ವಲ್ಪ ಹೊತ್ತು ಮಾತನಾಡ್ಬೇಕು, ಅಪ್ಪನ ಜೊತೆ ಅಪ್ಪನಿಗೆ ಏನಾದರೂ ಹೇಳಬೇಕು ಅಂತ ಆಸೆ ಆಗ್ತಾ ಇದೆ ಅಪ್ಪ. ಅಷ್ಟಲ್ಲಪ್ಪ, ಯಾಕೋ ಗೊತ್ತಿಲ್ಲ ಇವತ್ತು ತಾಯಿ ನೆನಪು ಕೂಡ ಬಂದಂತಾಗ್ತಾ ಇದೆ ಅಪ್ಪ. ಇವತ್ತು ಒಂದೇ ಒಂದಿನ ಈ ನಿಮ್ಮ ಮಗಳಿಗೋಸ್ಕರ ಬೇಗ ಬಂದ್ಬಿಡ್ತೀರಪ್ಪ. ಇವತ್ತು ಒಂದಿನ ಇಬ್ರು ಒಟ್ಟಿಗೆ ಸೇರಿ ಊಟ ಮಾಡೋಣ. ಅಪ್ಪನ ಜೊತೆ ಕೂತು ಊಟ ಮಾಡಬೇಕು, ಅಪ್ಪನ ಕೈ ತುತ್ತು ತಿನ್ಬೇಕು ಅಂತ ಏನೇನೋ ಆಸೆ ಆಗ್ತಾ ಇದೆ ಅಪ್ಪ. ಅಪ್ಪ, ಇವತ್ತು ಒಂದೇ ಒಂದಿನ ಈ ನಿಮ್ಮ ಮಗಳಿಗೋಸ್ಕರ ಬೇಗ ಬಂದ್ಬಿಡಪ್ಪ, ಇಬ್ರು ಒಟ್ಟಿಗೆ ಕೂತು ಊಟ ಮಾಡೋಣ.
ಆಯ್ತವ ಮಗಳೇ, ಆದಷ್ಟು ಬೇಗನೆ ಬರ್ತೀನಿ. ತಂದೆ ಆಗಿ ತಾನೆಷ್ಟೇ ಪ್ರೀತಿಯಿಂದ ಮಗಳನ್ನ ಸಲುವಿದ್ರು ಆ ಹೆಣ್ಣು ಮಗುವಿಗೆ ತಾಯಿ ಮಡಿಲೇರಿರುವ ಸುಖ ಸುಖನೇ ಅವಳಿಗೆ ಸಂತೋಷ. ತಾಯಿ ಇಲ್ಲದ ತಪ್ಪಲಿ ಆದ ನನ್ನ ಮಗಳನ್ನ ನಾನು ಎಷ್ಟು ಸಲ ಕೈ ತುತ್ತು ಮಾಡಿ ಉಣಿಸಿದ್ರು ಕಮ್ಮಿನೇ. ಆಯ್ತವ, ತಾಯಿ ಇಲ್ಲದ ಕೊರಗು ನಿನ್ನಲ್ಲಿ ಕಾಡ್ತಾ ಇದೆಯಲ್ಲ, ನಾನು ಆದಷ್ಟು ಬೇಗನೆ ಬರ್ತೀನಿ. ಬಂದಮೇಲೆ ಒಟ್ಟಿಗೆ ಊಟ ಮಾಡೋಣ. ಆ ಹೋಗಿ ಬರಲ್ಲ
ಸರಿ ಆಯ್ತಪ್ಪ.
ಮಗಳೇ ಅಂಬಿಕಾ, ನಾಳೆ ಮದುವೆ ಆಗಿ ನಿನ್ನ ಗಂಡನ ಮನೆಗೆ ಹೋದ್ಮೇಲೆ ಈ ನಿನ್ನ ತಂದೆ ಮತ್ತೆ ಈ ಮನೆಯಲ್ಲಿ ಒಬ್ಬಂಟಿ ಆಗಿದ್ದು ಬಿಡಬೇಕಲ್ವ?
ಅಪ್ಪ, ಯಾಕಪ್ಪ ನಿಮ್ಮ ಮನಸ್ಸಿಗೆ ಇಷ್ಟೊಂದು ನೋವನ್ನು ಮಾಡ್ಕೊಂಡು ಮಾತನಾಡ್ತಾ ಇದ್ದೀರಾ? ಇಲ್ಲಪ್ಪ, ಇಷ್ಟೊಂದು ನೋವನ್ನು ಮಾಡ್ಕೋಬೇಡಿ ಅಪ್ಪ. ಹೆಣ್ಣು ತನ್ನ ತವರು ಮನೆಯಲ್ಲಿ ಎಷ್ಟೇ ದಿನಗಳನ್ನು ಕಳೆದ್ರೂ ಕೂಡ ಅದು ಅವಳಿಗೆ ಶಾಶ್ವತವಾದ ಮನೆ ಅಲ್ಲ ಅಪ್ಪ. ಆ ಹೆಣ್ಣು ಯಾವತ್ತಿ ಭೂಮಿ ಮೇಲೆ ಹುಟ್ಟಳೋ ಅವತ್ತೇ ಅವಳಿಗೆ ಇನ್ನೊಂದು ಮನೆ ಅಂತ ಆ ದೇವರು ಅವತ್ತೇ ತೀರ್ಮಾನ ಮಾಡ್ಬಿಟ್ಟಿರ್ತಾನಪ್ಪ. ಹೆಣ್ಣು ಒಳ್ಳೆ ಸ್ಥಾನ ಮಾನ ತನ್ನದೇ ಬೆಲೆ ಸಿಕ್ಕೋದು ಅದವಳ ಗಂಡನ ಮನೆಯಲ್ಲಿ ಮಾತ್ರ ಸಾಧ್ಯ ಅಪ್ಪ, ಗಂಡನ ಮನೆಯಲ್ಲಿ ಮಾತ್ರ ಸಾಧ್ಯ ಅಪ್ಪ. ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ
ಏನವ ಮಗಳೇ ಅದು?
ಅಪ್ಪ? ಈ ನಿಮ್ಮ ಮಗಳು ಮದ್ವೆಯಾಗಿ ಇನ್ನೊಂದ್ ಮನೆನ ಬೆಳಗ್ಲಿಕ್ಕೆ ಹೋಗ್ಬೋದು ನಿಜ, ಆದ್ರೆ ಅಪ್ಪನ್ ಮನಸ್ಸಿಂದ ಅಪ್ಪನ್ ಪ್ರೀತಿಯಿಂದ ಈ ನಿಮ್ಮ ಮಗಳು ಯಾವತ್ತೂ ದೂರ ಹೋಗೋದಿಲ್ಲ ಅಪ್ಪ.
ತುಂಬಾ ಜಾಣೆ ನನ್ನ ಮಗಳು. ತಂದೆ ಮನಸ್ಸನ್ನು ಕ್ಷಣಾರ್ಧದಲ್ಲಿ ಅರ್ಥ ಮಾಡಿಕೊಂಡು ಎಷ್ಟೇ ದುಃಖದಲ್ಲಿರೋ ತಂದೆನ ಒಂದೇ ಕ್ಷಣದಲ್ಲಿ ಖುಷಿ ಪಡಿಸ್ಬಿಡ್ತಾಳೆ. ಆಯ್ತವ, ನೀನು ಹೇಗೆ ಇಷ್ಟನೋ ನನಗೂ ಹಾಗೆ ಇಷ್ಟ. ನಾನು ಆದಷ್ಟು ಬೇಗನೆ ಬರ್ತೀನಿ. ಮನೆ ಕಡೆ ಮಾತ್ರ ಹುಷಾರಮ್ಮ.
ಸರಿಯಪ್ಪ, ಬೇಗ ಬಂದ್ಬಿಡಪ್ಪ, ಮಲ್ಲಿಗೆ ಹೂ ತೆಗೆದುಕೊಂಡು ಬಂದ್ಬಿಡಪ್ಪ.
ಆಯ್ತವ, ಹೂವಿನ ಬುಟ್ಟಿನೇ ತೊಗೊಂಡು ಬಂದ್ಬಿಡ್ತೀನಿ. ಹೋಗಿ ಬರಲಾ?
ಸರಿಯಪ್ಪ, ಸರಿಯಪ್ಪ.
ಆಯ್ತವ.